ವಿಶೇಷ ವೈದ್ಯಕೀಯ ಸಾಧನಗಳ ತಯಾರಿಕೆ ಮತ್ತು ವಿತರಣೆಯಲ್ಲಿ ಮುಂಚೂಣಿಯಲ್ಲಿರುವ ವೈಗಾನ್ ನ್ಯೂಟ್ರಿಸೇಫ್ 2ನ್ನು ಅನಾವರಣಗೊಳಿಸಿದೆ. ಈ ಅತ್ಯಾಧುನಿಕ ಎಂಟರಲ್ ಫೀಡಿಂಗ್ ಸಿಸ್ಟಮ್ ನವಜಾತ ಶಿಶುಗಳಿಗೆ ನಿಖರವಾಗಿ ವಿನ್ಯಾಸಗೊಳಿಸಲಾಗಿದೆ. NICUನಲ್ಲಿ ಆಹಾರದ ನಿಖರತೆ ಮತ್ತು ಸುರಕ್ಷತೆಯನ್ನು ಖಾತ್ರಿಗೊಳಿಸುತ್ತದೆ. ಅದರ ಚಾಲನೆಯೊಂದಿಗೆ ವೈಗಾನ್ ಟ್ಯೂಬ್ಗಳ ತಪ್ಪು ಸಂಪರ್ಕಗಳ ನಿರ್ಣಾಯಕ ಸವಾಲನ್ನು ಪರಿಹರಿಸುತ್ತದೆ. ನವಜಾತ ಶಿಶುಗಳ ಆರೈಕೆಯಲ್ಲಿ ಪ್ರಚಲಿತದಲ್ಲಿರುವ ಅಪಾಯವು ಸಾವುಗಳು ಸೇರಿದಂತೆ ಪ್ರತಿಕೂಲ ಘಟನೆಗಳಿಗೆ ಕಾರಣವಾಗಿದೆ. ಆರೋಗ್ಯ ರಕ್ಷಣೆಯ ಸೆಟ್ಟಿಂಗ್ಗಳಲ್ಲಿ ನವಜಾತ ಶಿಶುಗಳು ವಿವಿಧ ಟ್ಯೂಬ್ಗಳು ಮತ್ತು ಕ್ಯಾಥೆಟರ್ಗಳ ಮೂಲಕ ಔಷಧ ಮತ್ತು ಇತರ ಚಿಕಿತ್ಸೆಗಳನ್ನು ಪಡೆಯುತ್ತಾರೆ. ಈ ವಿಭಿನ್ನ ವಿತರಣಾ ವ್ಯವಸ್ಥೆಗಳ ಕನೆಕ್ಟರ್ಗಳು ಸಾಮಾನ್ಯವಾಗಿ ಹೊಂದಾಣಿಕೆಯಾಗುತ್ತವೆ ಮತ್ತು ಪರಸ್ಪರ ಸಂಪರ್ಕಿಸಬಹುದು. ಔಷಧಗಳು, ದ್ರವ ಆಹಾರ ಸೂತ್ರಗಳು ಅಥವಾ ಗಾಳಿಯನ್ನು ತಪ್ಪಾದ ಟ್ಯೂಬ್ ಮೂಲಕ ಆಕಸ್ಮಿಕವಾಗಿ ವಿತರಿಸಿದಾಗ ಪ್ರತಿಕೂಲ ಘಟನೆಗಳು ಮತ್ತು ಸಾವುಗಳು ಸಂಭವಿಸಿವೆ. ಈ ದೋಷಗಳನ್ನು ಕೊಳವೆಗಳ ತಪ್ಪು ಸಂಪರ್ಕಗಳು ಎಂದು ಕರೆಯಲಾಗುತ್ತದೆ. ವೈಗಾನ್ ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕರಾದ ಪವನ್ ಚೌಧರಿ ಅವರು ಮಾತನಾಡುತ್ತಾ, ಎಂಟರಲ್ ನ್ಯೂಟ್ರಿಷನ್ನಲ್ಲಿನ ತಪ್ಪು ಸಂಪರ್ಕಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಣಾಯಕ ಕಾಳಜಿಯಾಗಿದೆ. ನವಜಾತ ಶಿಶುಗಳಲ್ಲಿನ ಎಲ್ಲ ತಪ್ಪು ಸಂಪರ್ಕಗಳಲ್ಲಿ 40% ಎಂಟರಲ್ ಕ್ಲಿನಿಕಲ್ ಪ್ರದೇಶಕ್ಕೆ ಕಾರಣವೆಂದು ಹೇಳಲಾಗುತ್ತದೆ ಮತ್ತು ಇದರ ಪರಿಣಾಮಗಳು ಸಾಮಾನ್ಯವಾಗಿ ಗಂಭೀರವಾಗಿರುತ್ತವೆ ಮತ್ತು ಕೆಲವೊಮ್ಮೆ ಮಾರಕವಾಗಿರುತ್ತವೆ. ನ್ಯೂಟ್ರಿಸೇಫ್ 2ನ ಉಡಾವಣೆಯು ಉತ್ಪನ್ನಗಳ ವಿನ್ಯಾಸದಲ್ಲಿ ವೈಗಾನ್ನ ಬದ್ಧತೆಗೆ ಮತ್ತೊಂದು ಸಾಕ್ಷಿಯಾಗಿದೆ. ಅದು ರೋಗಿಗಳಿಗೆ ಅವರ ಅನಾರೋಗ್ಯವನ್ನು ಮೀರಿ ಯಾವುದೇ ಅನಿರೀಕ್ಷಿತ ಹಾನಿಯನ್ನುಂಟು ಮಾಡುವುದಿಲ್ಲ ಎಂದು ಖಚಿತಪಡಿಸುತ್ತದೆ.
ಡಾಕ್ಟರ್ ಪ್ರಶಾಂತ್ ಗೌಡ, ನಾನು Director of DYU Women and Child Care, ಅದೇ ರೀತಿ ಮದರ್ಹುಡ್ ಆಸ್ಪತ್ರೆಯ ಸರ್ಜಾಪುರ ರೋಡಿನ ಮುಖ್ಯಸ್ಥ, ನಿಯೋನೆಟಾಲಜಿ ಮತ್ತು ಪಿಡಿಯಾಟ್ರಿಕ್ಕು. ಅದೇ ರೀತಿ ನಾವು NNF Karnataka state ಚಾಪ್ಟರ್ದು ಪ್ರೆಸಿಡೆಂಟು ಕೂಡ. ನ್ಯೂಟ್ರಿಸೇಫ್ ಅಂತ ಏನೊಂದು ಲಾಂಚ್ ಆಗಿದೆ, ನಮಗೆ ಆ್ಯಸ್ ಎ ಡಾಕ್ಟರು ಕಂಪ್ನಿಗಿಂತ ಅದೇನು ಪ್ರಾಡಕ್ಟ್ ಬರುತ್ತೆ, ಅದರಿಂದ ನವಜಾತ ಮಕ್ಕಳಿಗೆ, ಶಿಶು ಮಕ್ಕಳಿಗೆ ಏನೇನು ಅಡ್ವಾಂಟೇಜ್ ಆಗುತ್ತೆ, ಏನೇನು ಅದಕ್ಕೆ ಉಪಯೋಗ ಆಗುತ್ತೆ, ಅದು ಭಾಳ ಇಂಪಾರ್ಟೆಂಟು. ನಮ್ಮಲ್ಲಿ ಸಾಮಾನ್ಯವಾಗಿ ಮಗುನ ಟ್ಯೂಬ್ ಒಳಗಾಕಿದಾಗ ರೆಗ್ಯುಲರ್ PVC tube ಈಗೇನೀಗ ಅವೈಲೇಬಲ್ ಇದ್ದಾವೆ ಮಾರ್ಕೆಟಲ್ಲಿ, ಅದರಿಂದ ಒಳಗೆ ಐಟ್ರೋಜೆನಿಕ್ ಅಂದರೆ ಮೆಡಿಕಲ್ ಸ್ಟಾಫಿಂದ ಆಗುವಂಥ ಒಂದು ಡ್ಯಾಮೇಜ್ನ ಅವಾಯ್ಡ್ ಮಾಡೋದಕ್ಕೆ ಈಗ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಹೆಲ್ಪ್ ಆಗುತ್ತೆ. ಸೊ ಕಟ್ ಆಗ್ಬೋದು ಮ್ಯೂಕಸ್ ಮೆಂಬ್ರೇನು, ಅಥವಾ ಆಸ್ಪಿರೇಟ್ ಮಾಡಬೇಕಾದ್ರೆ ಮಿಸ್ಪ್ಲೇಸ್ ಆಗೋದು, ಮೈಗ್ರೇಷನ್ ಆಗೋದು, ಮತ್ತು ಕನ್ಫ್ಯೂಷನ್ ಆಗ್ಬೋದು ಟ್ಯೂಬ್, ಫೀಡಿಂಗ್ ಟ್ಯೂಬ್ ಹಬ್ಬಿಂದ. ಮತ್ತು ಅದೇ ರೀತಿ ನಾವು ಸೆಂಟ್ರಲ್ ಲೈನ್ ಅಥವಾ IV line ಹಬ್ಬಿಂದ ಏನು ಕನ್ಫ್ಯೂಷನ್ ಆಗುತ್ತೆ. ಇವರು ಆ ಹಬ್ಬನ್ನು ಸ್ಪೆಸಿಫಿಕ್ಕಾಗಿ ಕೋಡಿಂಗ್ ಮಾಡಿದ್ದಾರೆ. ಸೊ ಕೋಡಿಂಗ್ ಮಾಡಿರೋದ್ರಿಂದ ಆ ಒಂದು ಸಿರಿಂಜು, ರೆಗ್ಯುಲರ್ ಸಿರಿಂಜು ಅದಕ್ಕೆ ಫಿಟ್ ಆಗಲ್ಲ. ಅದಕ್ಕೆ ಅಂತಲೇ ಸಪ್ರೇಟ್ ಸಿರಿಂಜ್ ಇರೋದ್ರಿಂದ ಹಾಲನ್ನು ರಕ್ತನಾಳದೊಳಗೆ ಕೊಡೋದು ಬದಲು ರಕ್ತನಾಳದ ಕೊಡಬಾರ್ದು, ಬಟ್ ಕನ್ಫ್ಯೂಷನಿಂದ ಕೊಟ್ಬಿಡ್ತಾರೆ ಎರಡು ಇದರಲ್ಲಿ. ಸೊ ಈ ಒಂದು ಈ ಟ್ಯೂಬ್ ಏನು ಕಂಡುಹಿಡಿದು ಏನು ಇವಾಗ ತಂದಿದ್ದಾರೆ ಮಾರ್ಕೆಟಿಗೆ, ಇದರಲ್ಲಿ ಆ ಕನ್ಫ್ಯೂಷನ್ 100% ಎಲಿಮಿನೇಟ್ ಆಗುತ್ತೆ. ಮತ್ತು ಒಂದು ಗುಡ್ ಥಿಂಗ್ ಏನಪ್ಪ ಅಂದರೆ, ಇದು ಪ್ರಾಡಕ್ಟ್ ಮಾಡಿರುವಂಥ ಮೆಟೀರಿಯಲ್ಲು ಸಿಲಿಕಾನ್ ಬೇಸ್ಡ್ ಇರೋದ್ರಿಂದ it is very very human friendly silicon. So ಹಾಗಾಗಿ ಅದು ಒಂದು ಪ್ಲಸ್ ಅಡ್ವಾಂಟೇಜು. ಮತ್ತು PVC ಮುಕ್ತ NICU ಅಂದರೆ ನಾವು ಪ್ಲಾಸ್ಟಿಕ್ಸ್ ಇರ್ಬೋದು, ಎಲ್ಲದನ್ನು ಕೂಡ ಮುಂದೆ ಅದನ್ನು ಕೂಡ ರೇಡಿಯೇಷನ್ ಫ್ರೀ NICU ಅಂತ ಹೇಳ್ತೀವಿ. ಅದೇ ಥರ PVC free ಇರ್ಬೋದು. ಮತ್ತು ಈ ಒಂದು ಟ್ಯೂಬು 90%, ಈಗ ಒಂದು ಮಗು ಒಂದು 20 ದಿವಸ ಇದ್ದರೆ ಅದರಲ್ಲಿ 90% ಟೈಮು ಟ್ಯೂಬ್ ಜೊತೆಗೆ ಇರಬೇಕಾಗತ್ತೆ ಎಕ್ಸ್ಟ್ರೀಮ್ ಪ್ರಿಮೇಚರ್ ಮಕ್ಕಳು. ಸೊ ಹಾಗಾಗಿ ಈ ಟ್ಯೂಬಿನ ಕ್ವಾಲಿಟಿ ಮತ್ತು ಯಾವಾಗಲೂ ಮಗು ಜೊತೆಗೆ ಇರೋದ್ರಿಂದ ಮಗು ಫುಲ್ ಫೀಡ್ ತೊಗೊಳ್ಳೋ ತನಕನೂ ಕೂಡ ಈ ಒಂದು ಟ್ಯೂಬ್ ಏನು ಕಂಡುಹಿಡಿದಿದ್ದಾರೆ, ಏನು ನಮಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಮಾರ್ಕೆಟಿಗೆ, ಅದು ಡೆಫಿನೆಟಾಗಿ ಈ ಬರುವಂಥ ದಿನಗಳಲ್ಲಿ ಭಾಳಷ್ಟು ಹೆಲ್ಪ್ ಆಗುತ್ತೆ. ಮತ್ತು ಅದೇ ರೀತಿ ನಮ್ಮಿಂದ ಮೆಡಿಕಲ್ ಸ್ಟಾಫಿಂದ ತೊಂದರೆ ಆಗುವಂಥ, ಅಂದ್ರೆ ಏನು ಡ್ಯಾಮೇಜ್ ಆಗ್ಬೋದು, ಅದನ್ನು ಕೂಡ ತಡೆಗಟ್ಟುವಲ್ಲಿ ಭಾಳಷ್ಟು ಯಶಸ್ವಿಯಾಗಿ ಹೆಲ್ಪ್ ಆಗ್ಬೋದು, ಸಹಾಯ ಆಗ್ಬೋದು ಅನ್ನೋದು ನಮ್ಮ ದೃಷ್ಟಿ.